ಉಗ್ರರು, ಭಯೋತ್ಪಾದಕರು ಇಲ್ಲಿಯ ಹರಣ ಮತ್ತು ಈ ದೇಶದ ಭದ್ರತೆಗೆ ಬಗ್ಗೆ ನಿಷ್ಪಕ್ಷಪಾತವಾದಂತಹ ತನಿಖೆ ಕೂಡ ಆಗಬೇಕು ಮತ್ತು ಇದರಲ್ಲಿ ಯಾವಾರ್ದು ಎನ್ನುವಂತಹ ಕರೆಯನ್ನು ಕೂಡ ಕೊಡ್ತದೆ. ಈ ಹಿನ್ನೆಲೆಯಲ್ಲಿ ಯೂತ್ ವಿಂಗ್ ಜಮಾತೆ ಹೋರಾಟಗಾರರು, ಅದೇ ರೀತಿಯಾಗಿ ಖ್ಯಾತ ಚಿಂತಕರಾಗಿರುವಂತಹ ಜಿ ರಾಶಿಕೆ ಇದರ ಜಿಲ್ಲಾಧ್ಯಕ್ಷರು ಕೂಡ ಆಗಿದ್ದಾರೆ. ಅದೇ ರೀತಿಯಾಗಿ ಉಡುಪಿ ಜಿಲ್ಲಾ ಮುಸ್ಲಿಂ ಒಕ್ಕೂಟ, ಅದೇ ರೀತಿಯಾಗಿ ಜನ ಬಿದ್ರಿಸೂಡೆ ಜಮಾತೆ ಇಸ್ಲಾಂ ಪ್ರಥಮವಾಗಿ ನಮ್ಮ ಸಾಮಾಜಿಕ ಹೋರಾಟಗಾರರು, ಅದೇ ರೀತಿಯಾಗಿ ಕೋಮು ಸೌಹಾರ್ದ ವೇದಿಕೆಯ.
ಬಾಂಬ್ ಸ್ಫೋಟದಲ್ಲಿ ಉಡುಪಿಯಲ್ಲಿ ಈ ಮತ್ ಅಮಾಯಕ ಪ್ರಜೆಗಳು ತೀರಿಕೊಂಡ್ರೆ ಅದರ ಬಗ್ಗೆ ಸಂತಾಪವನ್ನು ಯಾರಿಗೂ ಸಂತಾಪ ಆಗಿಯೇ ಆಗ್ತದೆ. ಆದರೆ ಇತ್ತೀಚೆಗೆ ನಮ್ಮ ನಾಡಿನಲ್ಲಿ ಒಂದು ಹೊಸ ಪ್ರವೃತ್ತಿ ಆರಂಭ ಆಗಿದೆ. ಎಲ್ಲಿ ಏನೇ ದುರ್ಘಟನೆ ನಡೆದರೂ, ಎಲ್ಲಿ ಏನೇ ಆಗಬಾರದ ಕೃತ್ಯ ಆದರೂ, ಅದು ಡ್ರಗ್ ತಗೊಂಡು ಒಬ್ಬ ಅಮಾಯಕ ತರುಣಿ ತಾ ತೀರ್ಕೊಳ್ಳಿ ಅಥವಾ ಬಾಂಬ್ ಸ್ಫೋಟದಲ್ಲಿ ಹತ್ತಾರು ಜನ ತೀರ್ಕೊಳ್ಳಿ, ಕೆಲವರು ನಮ್ಮನ್ನು ಪ್ರಶ್ನೆ ಮಾಡ್ತಾರೆ, ನೀವೆಲ್ಲಿದ್ರಿ ಯಾವಾಗ, ನೀವೇನು ಮಾಡ್ತಿದ್ರಿ ಅಂತ. ಎಲ್ಲದಕ್ಕೂ ಸಂತಾಪ ಸೂಚಿಸೋದು, ಪ್ರತಿಭಟನೆ ನಡೆಸೋದು, ಇದರ ಹೋಲ್ಸೇಲ್ ಗುತ್ತಿಗೆಯನ್ನು ನಾವು ವಹಿಸ್ಕೊಂಡಿಲ್ಲ. ಮೊತ್ತ ಮೊದಲನೇದಾಗಿ ಈ ಮಾತನ್ನ ಕೋಮು ಸೌಹಾರ್ದ ವೇದಿಕೆಯ ಯಾರು ಹೊಣೆಗಾರರು, ಯಾರು ಈ ಕೃತ್ಯವನ್ನು ಎಸಗಿದವರು ಅನ್ನೋದು ಪ್ರಜೆಗಳಾದ ನಮಗೆ ಗೊತ್ತಿರೋದಕ್ಕೆ ಸಾಧ್ಯ ಇಲ್ಲ. ಇದನ್ನು ಕಂಡು ಹಿಡಿಯೋದಕ್ಕೇನೆ ಸರ್ಕಾರದ ಬಳಿ ಅದಕ್ಕೆ ಬೇಕಾದ ಸಿಬ್ಬಂದಿ ಇದೆ, ಅದಕ್ಕೆ ಬೇಕಾದ ನುರಿತ ತಂತ್ರಜ್ಞಾನಿಗಳಿದ್ದಾರೆ, ಸಲಕರಣೆಗಳಿದೆ. ಸರ್ಕಾರ ಈ ಬಗ್ಗೆ ತನಿಖೆ ನಡೆಸಿ ದುಷ್ಕರ್ಮಿಗಳು ಯಾರೇ ಇರಲಿ, ಯಾವುದೇ ಧರ್ಮದವರಿರಲಿ, ಯಾವುದೇ ಸಂಘಟನೆಯವರಿರಲಿ, ಅವರಿಗೆ ಶಿಕ್ಷೆಯನ್ನು ವಿಧಿಸಬೇಕು ಅಂತ ನಾವು ಕೂತ್ಕೊಂಡು.